ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಯ ಒಂದು ಐದು ಬ್ರ್ಯಾಂಚ್ಗಳನ್ನು ಓಪನ್ ಮಾಡ್ತಾಯಿದ್ದೀವಿ ಒಂದು ಬಂದು ಉತ್ನೂರು ಕ್ರಾಸ್ ಮುಲ್ಬಾಲ್ ತಾಲೂಕು ಮತ್ತೊಂದು ತಾಯ್ಲೂರಲ್ಲಿ ಮಾಡ್ತಾಯಿದ್ದೀವಿ ಇನ್ನೊಂದು ಬಂದು ಬೆಂಗಳೂರು ಈಸ್ಟಲ್ಲಿ ಕಾಡ್ಗುಡಿ ಹತ್ರ ಒಂದು ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಮಾಡ್ತಾಯಿದ್ದೀವಿ ಕಾಡಗುಡಿನಲ್ಲಿ ಒಂದಾಯಿತು ಮತ್ತು ಗುಡ್ಬಂಡೆ ಗುಡ್ಬಂಡೆಯಲ್ಲಿ ಒಂದು ಡಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡ್ತಿದ್ವಿ ಅದೇ ರೀತಿಯಾಗಿ ಆಂಧ್ರದಲ್ಲಿ ಆಂಧ್ರ ಪ್ರದೇಶಲ್ಲಿ ಬೈರಳ್ಳಿ ಹತ್ರ ಡಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಒಂದು ಮಾಡ್ತಾಯಿದ್ವಿ ಈ ಎಲ್ಲ ಬ್ರ್ಯಾಂಚ್ಗಳಲ್ಲಿ ಕೂಡ ಫ್ರಮ್ ನರ್ಸರಿ ಟು ಟೆಂತ್ ಸ್ಟ್ಯಾಂಡರ್ಡ್ ಇರುತ್ತೆ ಅಪ್ಕಮಿಂಗ್ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಕಾಲೇಜ್ ಓಪನ್ ಮಾಡಬೇಕು ಡಿಗ್ರಿ ಕಾಲೇಜ್ ಓಪನ್ ಮಾಡಬೇಕು ಅಂತ ಯೋಜನೆಗಳಿದ್ದಾವೆ ಇವೆಲ್ಲ ಕೂಡ ಸ್ಟೆಪ್ ಬೈ ಸ್ಟೆಪ್ ಇಂಪ್ಲಿಮೆಂಟ್ ಮಾಡ್ತೀವಿ ಮಕ್ಕಳಲ್ಲಿ ಎಲ್ಲ ಎಲ್ಲ ಮಕ್ಕಳಿಗೂ ಒಂದು ಒಳ್ಳೆ ಆಪರ್ಚುನಿಟಿ ಕೊಡಬೇಕು ಅದ್ರ ಜೊತೆಗೆ ಮೌಲ್ಯಾಧಾರಿತ ಹಾಗೂ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅನ್ನೋದು ಉದ್ದೇಶದಿಂದ ಈ ಈ ಗ್ರಾಮಾಂತರ ಪ್ರದೇಶದಲ್ಲಿ ಒಳ್ಳೆಯ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾಯಿದ್ದೀವಿ ಸೊ ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕರಿಗೂ ಕೂಡ ಅನುಕೂಲವಾಗುವ ರೀತಿಯಲ್ಲಿ ಫೀಸಸ್ ಎಲ್ಲ ರೀಸನಬಲ್ ಆಗಿರ್ತದೆ ಇದು ಏನು ಸಿಟಿ ಲೆವೆಲಲ್ಲಿ ಒಂದು ಲಕ್ಷ ಎರಡು ಲಕ್ಷ ಈ ಥರ ಇರಲಿಲ್ಲ ಸೊ ಇಲ್ಲಿ ಕೂಡ ಬಹಳಷ್ಟು ನಾರ್ಮಲ್ ಫೀಸಸ್ ಇರುತ್ತೆ ಯಾಕಂದರೆ ಕಾರಣ ಇಲ್ಲಿ ಈ ಏರಿಯಾದಲ್ಲಿ ಈ ಭಾಗಗಳಲ್ಲಿ ಕೂಲಿ ಕಾರ್ಮಿಕರು ಮತ್ತು ರೈತರು ಮತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇರೋದರಿಂದ ಸೊ ನಾವೆಲ್ಲ ನಾರ್ಮಲ್ ಫೀಸಸ್ಸು ಇಟ್ಟಿದ್ದೀವಿ ಸೊ ಇದನ್ನು ಎಲ್ಲ ಪೋಷಕರು ಸದುಪಯೋಗ ಪಡಿಸ್ಕೊಂಡು ತಾವೆಲ್ಲರೂ ಕೂಡ ಒಳ್ಳೆಯ ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ